ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಗಿಡ ಬಿಕ್ಕೆ ಗಿಡ ಅಂತ ಕರೀತಾರೆ. ಇದು ದೊಡ್ಡಪತ್ರೆ ಗಿಡ. ಈ ಗಿಡ ದಾಸವಾಳದ ಗಿಡ. ಇದು ಪಾರಿಜಾತ ಗಿಡ. ಇದು ಕರಿಬೇವಿನ ಗಿಡ, ಅಲವೇರ, ನಲ್ಲಿಕಾಯಿಯ ಗಿಡ, ಶಂಕು ಹೂವಿನ ಗಿಡ, ನಿಂಬೆ ಹಣ್ಣಿನ ಗಿಡ. ನಾನು ನಿಮಗೆ ಈಗ ಎಲ್ಲ ಗಿಡಗಳನ್ನ ತೋರಿಸಿದೆ. ಆ ಗಿಡಗಳಿಗೆ ಆ ಗಿಡದಿಂದ ನಾನು ಎಲೆಯನ್ನು ಈ ಥರ ತೆಗೆದಿಟ್ಟಿದ್ದೀನಿ ನೋಡಿರಿ. ದಾಸವಾಳ ತೊಗೊಂಡಿದ್ದೀನಿ, ನಲ್ಲಿಕಾಯಿ, ಪೇರಳ ಎಲೆಯ ಗಿಡ, ಕರಿಬೇವು ಸೊಪ್ಪು, ನಿಂಬೆ ಗಿಡದ ಎಲೆ, ಇಷ್ಟನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ. ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ, ಎಳ್ಳೆಣ್ಣೆ, ತೆಂಗಿನಕಾಯಿಯ ಹಾಲು. ಈ ಥರ ದಪ್ಪವಾಗಿರೋ ಒಂದು ಬಾಣಲಿಯನ್ನು ತಗೋ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ಎಳ್ಳೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ನಾನು ಈಗ ಗ್ಯಾಸ್ ಮೇಲೆ ಬಿಸಿ ಮಾಡಲು ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು. ದಾಸವಾಳದ ಹೂ ಕೂಡ ನಾನು ತಗೊಂಡ್ಕೊಂಡು ತೆಗೆದುಕೊಂಡಿದ್ದೀನಿ. ಅಲವೇರ ಎಣ್ಣೆ ಈಗ ಕಾದಿದೆ. ನಾನು ಎಲ್ಲ ಎಲೆಗಳನ್ನು ಈ ರೀತಿಯಾಗಿ ಮಿಕ್ಸರ್ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ. ಇದನ್ನು ನಾನೀಗ ಈ ಎಣ್ಣೆಗೆ ಹಾಕಿ ಕುದಿಸ್ತೀನಿ. ನೋಡಿ ಇದು ಹೇಗೆ ಕುದೀತಿದೆ ಅಂತ. ರಸ ಕೂಡ ಹೆಂಗೆ ಬಿಟ್ಕೋತಾ ಇದೆ ನೋಡಿ. ದಾಸವಾಳ ಹೂ ಕೂಡ ನಾನು ಈ ಎಣ್ಣೆಗೆ ಹಾಕಿದ್ದೀನಿ. ನಾವು ಈ ರೀತಿ ಎಲೆಗಳು ಸಿಕ್ಕಾಗ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನೆಲ್ಲ ಹಾಕಿ ಕುದಿಸಿ ಒಂದು ಬಾಟ್ಲಲ್ಲಿ ಇಟ್ಕೊಂಡು ಡೈಲಿ ನಾವು ಇದನ್ನು ಹಚ್ತಾ ಬಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಬೇಗ ಕಪ್ಪು ಕೂಡ ಆಗೋದಿಲ್ಲ. ನಾನು ಈ ಎಣ್ಣೆಗೆ ಕಾಯಿ ಹಾಲನ್ನು ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಕುದೀತಿದೆ ಅಂತ. ಲೈಟಾಗಿ ಹಸಿರು ಬಣ್ಣ ಕಾಣಿಸ್ತಾ ಇದೆ ಇದು. ಘಮ ಘಮ ವಾಸನೆ ಚೆನ್ನಾಗಿ ಬರ್ತಾ ಇದೆ.
ನೋಡಿ, ಎಣ್ಣೆ ಈ ಥರ ರೆಡಿಯಾಗಿದೆ. ನಾವು ಇದನ್ನು ದಿನ ಕೊಬ್ಬರಿ ಎಣ್ಣೆ ಬದಲು ಈ ರೀತಿ ನಮಗೆ ಎಲೆಗಳು ಸಿಕ್ಕಾಗ, ಹೂಗಳು ಸಿಕ್ಕಾಗ ಆ ಎಣ್ಣೆಯಲ್ಲಿ ಬಿಟ್ಟು ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಈ ರೀತಿ ನಾವು ತಲೆಗೆ ಹಚ್ಕೊತಾ ಬಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಸ್ನೇಹಿತರೆ, ಈ ಥರ ವಿಡಿಯೋ ನಾನು ಇಂದು ಕೂಡ ಒಂದು ಆರೇಳು ತಿಂಗಳು ಕೆಳಗೆ ಈ ರೀತಿಯಾಗಿ ವಿಡಿಯೋ ಮಾಡಿ ಹಾಕಿದ್ದೆ. ಮತ್ತು ಈಗ ಎಣ್ಣೆ ಖಾಲಿ ಆಯಿತು. ಮತ್ತು ನಾನು ಈ ಥರ ಎಣ್ಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಡೈಲಿ ಹಚ್ತಾ ಇದ್ದೀನಿ. ನನಗೆ ಕೂದಲು ಚೆನ್ನಾಗಿ ಬೆಳೀತಾ ಇದೆ. ನಿಮ್ಮ ಮನೆಯಲ್ಲಿ ಕೂಡ ಈ ಥರ ಎಲೆಗಳೆಲ್ಲ ಇದ್ದರೆ ಈ ರೀತಿ ಮಾಡಿ ಹಚ್ಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.